Hi friends, welcome to my channel. ನಾನಿವತ್ತು ಒಂದು ಹೇರ್ ಪ್ಯಾಕ್ ಯಾವ ಥರ ಮಾಡೋದು, ಯಾವ ಥರ ಹಚ್ಕೊಳ್ಳೋದು ಅಂಥೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಹೇರ್ ಪ್ಯಾಕ್ ಮಾಡಲಿಕ್ಕೆ ನೋಡಿರಿ, ನಾನು ಅಕ್ಕಿ ತೊಗೊಂಡಿದ್ದೇನೆ ಒಂದು 2 ಸ್ಪೂನಷ್ಟು, ಹಾಗೆ 2 ಸ್ಪೂನಷ್ಟು ಅಗಸೆ ಬೀಜ ತೊಗೊಂಡಿದ್ದೀನಿ, ಹಾಗೆ ಒಂದು ಅಲೋವೆರಾ ತೊಗೊಂಡಿದ್ದೀನಿ. ಹಾಗೆ ನೋಡಿರಿ, ಇವಾಗ ಒಂದು ಪಾತ್ರೆಗೆ ಅಕ್ಕಿನ ಹಾಕ್ಕೋತಾ ಇದ್ದೀನಿ, ಹಾಗೆ ಅಗಸಿ ಬೀಜನ ಹಾಕ್ಕೋತಾ ಇದ್ದೀನಿ. ಹಾಗೆ ನೋಡಿರಿ, ಅಲೋವೆರಾನ ಸಣ್ಣಕ್ಕೆ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆಯದಿದು ಹೇರ್ಸಿಗೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹಾಗೆ ಹೇರ್ಸು ಶೈನಿಂಗ್ ಆಗ್ತಾವೆ. ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಪ್ಯಾಕ್ನ ವೀಕ್ಲಿ ಒನ್ ಟೈಮ್ ಅಪ್ಲೈ ಮಾಡೋದ್ರಿಂದ ಹೇರ್ಸಿಗೆ ತುಂಬ ಒಳ್ಳೆಯದು. ನೋಡಿರಿ, ಇದನ್ನು ನಾನಿವಾಗ ಇದಕ್ಕೆ ಒಂದು ಗ್ಲಾಸ್ನಷ್ಟು, ಒಂದು ದೊಡ್ಡ ಗ್ಲಾಸ್ನಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಹಾಕಿ ಇದನ್ನು ಕುದಿಯೋಕೆ ಇಡಬೇಕು. ಚೆನ್ನಾಗಿ ಕುದಿಬೇಕಿದು, ಒಂದು ಜೆಲ್ ಥರ ಬರುತ್ತೆ. ಇದನ್ನು ನೋಡಿರಿ, ಈ ಥರ ಚೆನ್ನಾಗಿ ಕುದಿಬೇಕಿದು. ಇದು ಒಂದು ಜೆಲ್ ಥರ ಬರುತ್ತೆ ಇದು. ನೋಡಿರಿ, ಈ ಥರ ಕುದಿಸ್ಬೇಕು. ಹೇರ್ಸಿಗೆ ಅಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹಾಗೆ ಶೈನಿಂಗ್ ಆಗ್ತಾವೆ ಹೇರ್ಸು. ಹಾಗೆ ಗುಂಗುರು ಕೂದಲು ಇದ್ದವರು ಇದನ್ನು ಅಪ್ಲೈ ಮಾಡೋದ್ರಿಂದ ಹೇರ್ಸು ಸಾಫ್ಟ್ ಆಗ್ತಾವೆ. ತುಂಬ ಅಂದರೆ ತುಂಬ ಹೇರ್ಸಿಗೆ ಒಳ್ಳೆಯದಿದು. ಇದನ್ನು ನೋಡಿರಿ, ನಾನಿವಾಗ ಈ ಥರ ಕುದಿಸಿ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ತಣ್ಣಗಾದ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಈ ಥರ ರುಬ್ಕೊಂಡಿದ್ದೀನಿ. ಈ ಥರ ಹೇರ್ ಪ್ಯಾಕ್ ರೆಡಿ ಆಗೈತೆ. ಇದನ್ನು ಹೇರ್ಸಿಗೆ ಅಪ್ಲೈ ಮಾಡ್ಕೋಬೇಕು. ನಾವು ಮೆಹಂದಿ ಯಾವ ಥರ ಅಪ್ಲೈ ಮಾಡ್ಕೋತೀವಲ್ಲ ಅದೇ ರೀತಿ ಹೇರ್ಸಿಗೆ ಇದನ್ನು ಅಪ್ಲೈ ಮಾಡಿಕೊಂಡು ಒಂದು 2 ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ರಿಸಲ್ಟು. ನೀವು ಕೂಡ ಈ ಥರ ಒಂದ್ಸಲ ಟ್ರೈ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇದೇ ಥರ ಟಿಪ್ಸ್ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.